ಸ್ನೇಹಿತರೆ, ನಿಮಗೆ ಒಂದು ಹೇಳ್ಬೇಕಂದ್ರೆ ನಾವು ಯಾರಿಗೂ ಕೆಟ್ಟದ್ದನ್ನು ಮಾಡಿಲ್ಲ, ಯಾರ್ಯಾರಿಗೂ ಕೆಟ್ಟದ್ದನ್ನು ಮಾಡಿಲ್ಲ, ಯಾರಿಗೂ ಕೆಟ್ಟದ್ದನ್ನು ಬಯಸಿಲ್ಲ. ಆದರೂ ನಮಗೆ ಒಳ್ಳೇದಾಗ್ತಾ ಇಲ್ಲ. ಯಾಕೆ ಒಳ್ಳೇದಾಗ್ತಾ ಇಲ್ಲ, ಯಾಕೆ ಒಳ್ಳೇದಾಗ್ತಾ ಇಲ್ಲ ಅಂತ ಅಂದ್ಕೊತಿರ್ತೀವಿ ರೀ. ನಿಮ್ಗೆ ಹೇಳ್ಬೇಕಂದ್ರೆ ಇದಕ್ಕೊಂದು ಸಣ್ಣ ಕತೆ ಐತ್ರಿ, ಉದಾಹರಣೆ ಕೊಡ್ತೀನಿ. ಏನಪ್ಪ ಅಂದ್ರೆ, ಒಬ್ಬ ದೊಡ್ಡ ಮಹಾನ್ ಶಿವನ ಭಕ್ತ ಇರ್ತಾನಂತ್ರಿ. ಅವ ಮಹಾನ್ ಶಿವನ ಭಕ್ತ ಇದ್ದರೂ ಕೂಡ ಅವನ ಒಂದು ಸ್ಥಿತಿಗತಿ ಯಾವತ್ತೂ ಸುಧಾರಣೆ ಆಗೋದಿಲ್ಲಂತ್ರಿ. ಅವಾಗ ಶಿವನ ಭಕ್ತ ಅದಾನಲ್ರಿ, ಅಂದ್ಕೋಂತ ಒಂದು ಸಲ ಕಾಡಿನ್ಯಾಗ ನಡ್ಕೋಂತ ಹೊಕ್ಕಿರ್ತಾನಂತ್ರಿ. ಒಂದು ಸಣ್ಣ ವಿಚಾರ ಮಾಡ್ತಾನಂತ್ರಿ, ನನಗೆ ವಯಸ್ಸಾದವು, ಈಗ ವಯಸ್ಸಾದರೂ ನನ್ನ ಸ್ಥಿತಿಗತಿ ಸುಧಾರಣೆ ಆಗಿಲ್ಲ, ಇನ್ನಷ್ಟು ವಯಸ್ಸಾದಂಗೆ ನನಗೆ ಕಣ್ಣು ಕಾಣಲ್ದಂಗೆ ಆಗಿ ಕುಡ್ಡಾದ್ನಂದ್ರೆ ನಾ ಹೆಂಗೆ ನಡಿಬೇಕಪ್ಪ ಅಂತೇಳಿ ಅವನ ತಲೆಯಾಗ ವಿಚಾರ ಬರ್ತೈತಂತ. ಅದಕ್ಕೆ ನಾ ಈಗ ಕೂಡನಾಗಿ ನಡೆಯುವುದನ್ನು ರೂಢಿ ಮಾಡ್ಕೊಂಡ್ರ ಆತಂತೇಳಿ ತಿಳ್ಕೊಂಡ ಕೂಡರಾಗಿ ನಡೆಯಾಕ ಅವನು ಅಂದ್ಕೊತಾನೆ. ಅಷ್ಟ್ರಾಗ ಮ್ಯಾಲೆ ಶಿವ ಪಾರ್ವತಿಯರೊಂದು ಮಾತಾಡಕತ್ತಿ ಬಿಡ್ತಾರೆ. ಪಾರ್ವತಿ ಏನು ಹೇಳ್ತಾಳಂದ್ರೆ, ಪರಮಶಿವನೇ ರೀ, ಅವನು ನಿಮ್ಮ ಮಹಾನ್ ಭಕ್ತ, ಅವನು ನಿಮ್ಮ ಮಹಾನ್ ಭಕ್ತ ಆದರೂ ಕೂಡ ನೀವು ಅವನಿಗೆ ಏನೂ ಕೂಡ ಕೊಡ್ತಾ ಇಲ್ವಲ್ಲ, ಅವನ ಸ್ಥಿತಿಗತಿಯಾದರೂ ನೋಡಿ ನೀವು ಏನಾದರೂ ಮಾಡಬಾರ್ದೆ ಅಂತಾನಂತ. ಅವಾಗ ಶಿವ ಅಂತಾನಂತ, ಅವನಿಗೆ ಏನು ಕೊಟ್ಟರೂ ಕೂಡ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾನಂತ. ಅದಕ್ಕೆ ಪಾರ್ವತಿ ಹೇಳ್ತಾಳಂತ, ಹೇಗೆ ತೆಗೆದುಕೊಳ್ಳುವುದಿಲ್ಲ, ನಾನು ನೋಡ್ತೀನಿ, ಕೊಟ್ಟು ನೋಡಿ ಅಂತಂತ. ಇಲ್ಲ ಇಲ್ಲ, ಅವನು ತೆಗೆದುಕೊಳ್ಳುವುದಿಲ್ಲ, ಇಲ್ಲ ಇಲ್ಲ, ನೀವು ಕೊಡಲೇಬೇಕು ಅಂತೇಳಿ ಪಾರ್ವತಿ ಅಂತ. ಅದಕ್ಕೆ ಶಿವ ಅದಲ್ಲ, ಆಯಿತು ನೀ ಹೇಳಿದ ಹಾಗೆ ಆಗಲಿ ಅಂತೇಳಿ ಅವ ಏನು ಮಾಡ್ತಾನೆ ಶಿವ ಅಂದ್ರೆ, ಅವ ಎಲ್ಲಿ ಕಾಡಿನ್ಯಾಗ ನಡ್ಕೊಂತ ಹೋಗಿರ್ತಾನಲ್ಲ ಶಿವನ ಭಕ್ತ, ಆ ಒಂದು ಹಾದಿಯಲ್ಲಿ ಎರಡು ಬಂಗಾರದ ಇಟ್ಟಂಗಿಗಳನ್ನು ಏನು ಮಾಡ್ತಾನಂತ ಚೆಲ್ತಾನಂತ. ಇಲ್ಲಿ ಏನು ಮಾಡ್ತಿರ್ತಾನೆ ಕುಡ್ಡ, ಮುಂದೆ ವಯಸ್ಸಾದ ಬೆಳಕ ನಾನು ಹೆಂಗೆ ನಡಿಬೇಕಪ್ಪ ಕುಡ್ಡ ಆದ್ನೆ ಅಂದ್ರೆ ಅಂತೇಳಿ ತಿಳ್ಕೊಂಡು ಕೇಸ ಇವ ಅದನ್ನು ರೂಢಿ ಮಾಡ್ಕೊಳಕ್ಕೆ ಕಣ್ಣು ಮುಚ್ಕೊಂಡು ಮುಂದೆ ದಾಟಿ ಹೋಗಿರ್ತಾನಂತ. ದಾಟಿ ಹೋಗ್ತಾ ಹೋಗ್ತಾ ಏನು ಶಿವ ಎರಡು ಬಂಗಾರದ ಇಟ್ಟಂಗಿಗಳನ್ನ ಇಟ್ಟಿರ್ತಾನಲ್ಲ, ಅವನು ಕೂಡ ದಾಟ್ಕೊಂಡು ಹೋಗ್ಬಿಡ್ತಾನಂತ ಕಣ್ಣು ಮುಚ್ಕೊಂಡು. ಇಟ್ಟಂಗಿಗಳು ಹಿಂದೆ ಹೋಯ್ತಾವೆ, ಕುಡ್ಡ ಅವನು ತೆಗೆದುಕೊಳ್ಳುವುದಿಲ್ಲ. ಆಗ ಶಿವ ಹೇಳ್ತಾನೆ, ನಾ ಹೇಳಲಿಲ್ವೇ ಅವನು ನಾನು ಕೊಟ್ಟರೆ ಕೂಡ ತೆಗೆದುಕೊಳ್ಳುವುದಿಲ್ಲ ಅಂತ, ನೋಡಿದೆಯಲ್ಲ, ಅವನು ಯಾವ ಜನ್ಮದ ಕರ್ಮವೋ ಏನೂ ಗೊತ್ತಿಲ್ಲ, ಎಷ್ಟೋ ಜನ್ಮ ತೆಗೆದು ಮಾನವ ಜನ್ಮಕ್ಕೆ ಬಂದಿದ್ದ, ಆದರೆ ಏನು ಮಾಡೋದು, ಯಾವ ಜನ್ಮದ ಪಾಪ ಅವನ ಈ ಜನ್ಮದಲ್ಲಿ ಕರ್ಮವು ಅವನ ಅಟ್ಕಾಯಿಸ್ಕೊಂಡ್ಬಿಟ್ಟೈತಿ, ಕುಡ್ಕೊಂಡ್ಬಿಟ್ಟೈತಿ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಈ ಜನ್ಮದಲ್ಲಿ ಅವನು ಎಷ್ಟೋ ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಅವನು ಅನುಭವಿಸೋದು ಇದೇ ಸ್ಥಿತಿ, ಇದೇ ಗತಿ ಅಂತೇಳಿ ಪಾರ್ವತಿ ಹೇಳ್ತಾನಂತ. ಅವಾಗ ಪಾರ್ವತಿ ಮುಗುಳ್ನಗುತ್ತಾ ಸುಮ್ಮನಾಗ್ತಾಳಂತ. ಇದು ಒಂದು ಕರ್ಮದ ಬಗ್ಗೆ ಸರ್ವಜ್ಞರು ಕೂಡ ಒಂದು ಇದನ್ನು ಹೇಳಿದ್ದಾರೆ, ಬುದ್ಧಿಯು ಬಲಶಾಲಿ ಅಲ್ಲ, ಬುದ್ಧಿಯು ಬಲಶಾಲಿ ಅಲ್ಲ. ಬುದ್ಧಿಯಿಂದ ಕರ್ಮವನ್ನು ತಿದ್ದಿಕೊಂಡ ನೆನಬೇಡ, ಬುದ್ಧಿಯಿಂದ ಕರ್ಮವನ್ನು ತಿದ್ದಿಕೊಂಡ ನೆನಬೇಡ, ಕರ್ಮವನ್ನು ಬುದ್ಧಿಯನ್ನು ಗುದ್ದಿಕೊಳ್ಳುವುದು ಸರ್ವಜ್ಞ. ಅಂದ್ರೆ ಇಲ್ಲಿ ಬುದ್ಧಿ ಅಂದರೆ ಶ್ರೀಮಂತಿಕೆನೂ ಆಗ್ಬೋದು, ಬುದ್ಧಿವಂತಿಕೆನೂ ಆಗ್ಬೋದು. ಆದ್ರೆ ಇಲ್ಲಿ ಏನಪ್ಪ ಅಂದ್ರೆ ಬುದ್ಧಿಯಿಂದಾಗಲಿ ನಾವು ಶ್ರೀಮಂತಿಕೆಯಿಂದಾಗಲಿ ಮಾಡಿದ ಕರ್ಮವನ್ನು ತೊಳೆದುಕೊಳ್ಳಲು ಸಾಧ್ಯವಿಲ್ಲ. ಕರ್ಮವನ್ನು ಹೆಂಗೆ ಮಾಡ್ತೀವಲ್ಲ ನಾವು ಅದನ್ನು ಅನುಭವಿಸಲೇಬೇಕಂತೇಳಿ ಅರ್ಥ ಇರ್ಬೋದು ಸ್ನೇಹಿತರೆ. ನನಗೆ ಒಂದಿಷ್ಟು ಗೊತ್ತಿದ್ದ ಪ್ರಕಾರ ಹೇಳಿದ್ದೀನಿ ಸ್ನೇಹಿತರೆ. ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ನಮಸ್ಕಾರ.